ನಮ್ಮ ಅಣ್ಣನ ಮಗ ನನಗೆ ಗವಿನಾಯಕ್ ಅಂತೇಳಿ ಈ ಕೊಲೆಯಾದ ವ್ಯಕ್ತಿ ನಮಗೆ ಸುಮಾರು 8:15 ಗಂಟೆ 8:15 ನಿಮಿಷಕ್ಕೆ ಇವತ್ತು ಗುರ್ತಾಯಿತು.
ಯಾರು?
ನಾವು ಓಡಿ ಬಂದು ನೋಡಿದಾಗ ಬೇರೆ ಯಾರೋ ಇರ್ಬೋದು ಅಂತ ನೋಡಿದ್ವಿ. ಅಲ್ಲಿ ಗುರುತಿಸಿದಾಗ ನಮ್ಮ ಅಣ್ಣನ ಮಗ ಗವಿನಾಯಕ್ ಅಂತ 27 ವರ್ಷ, ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ದ. ಏನು ಕೊಲೆ ಕಾರಣ ಅಂತ ಗುರ್ತಿಲ್ಲ. ವಿಷಯ ಬಹುಶಃ ನಾನು ಅನುಮಾನ ವ್ಯಕ್ತಪಡಿಸ್ತಾ ಇದ್ದೀನಿ. ಅದಾದ ನಂತರ ಹುಡುಗಿನೂ ಅವರು ಅದಾದಮೇಲೇನೂ ಕೂಡ ಮತ್ತೆ ಓಡಿ ಹೋಗಿದ್ರು. ಓಡಿ ಹೋದಾಗ ನಾವು ಇಲ್ಲ ವಯಸ್ಸಿಲ್ಲಪ್ಪ ಆ ಹುಡುಗಿಗೆ ಬೇಡ ಅಂತೇಳಿ ಆ ಹುಡುಗಿ ಬುದ್ಧಿ ಮಾತೇಳಿ ಅವ್ರ ಮನೆಗೆ ಕಳಿಸಿ, ಇವನಿಗೆ ಬುದ್ಧಿ ಮಾತೇಳಿ ಕಳಿಸಿದ್ವಿ. ಇಷ್ಟು ಮಾತ್ರ ವಿಷಯ ನಮಗೆ ಗುರ್ತು. ಆ ಕೊಲೆ ಆಗಿತ್ತು.
ರಾಜಿ ಪಂಚಾಯತಿ ಆಗಿತ್ತು.
ನಾವೇನು ಆ ಹುಡುಗಿ ಮೈನರ್ ಇರೋದ್ರಿಂದ ಇದೆಲ್ಲ ಒಳ್ಳೇದಲ್ಲ, ಇವನಿಗೆ ಬುದ್ಧಿ ಮಾತು ಹೇಳಿ ಅವ್ರಿಗೆ ಬುದ್ಧಿ ಮಾತು ಹೇಳಿ ಕಳಿಸಿದ್ವಿ. ಮೋಸ್ಟ್ಲಿ ನನಗೆ ಅವರು ಏನೋ ಒಬ್ಬ ಸರೆಂಡರ್ ಆಗ್ಯಾರಂತ.
ಎಷ್ಟು ದಿನದಿಂದ ರಾಜಿ ಪಂಚಾಯತಿ ಆಗಿತ್ತು ಏನ್ರಿ ಇದು?
ಇದು ಒಂದು ಸುಮಾರು ಒಂದು 7-8 ತಿಂಗಳಿಂದ ಆಗಿತ್ತು.
ಅವಾಗ ಹುಡುಗಿಗೆ ವಯಸ್ಸು ಎಷ್ಟಿದ್ದು ರೀ?
ಅವು ಇರ್ಬೋದು, ನನಗೆ ಅಷ್ಟು ಮಾಹಿತಿ ಇಲ್ಲ. ಒಂದು 16, 17 ಅಥವಾ 18 ಏನೋ ಆಸ್ಪಾಸ್ ಇರ್ಬೋದಿತ್ತು.
ಮಾಹಿತಿ ಇಲ್ಲ. ಏನಾದ್ರೂ ಕೂಡ ಬಿಡ್ಬೋದಾಗಿತ್ತ ತನ್ನ, ಈ ಹಂತಕ್ಕೆ ಹೋಗ್ಬಾರ್ದಾಗಿತ್ತಲ್ಲ.
ಅದು ಏನನ್ನು ಗೊತ್ತಿಲ್ಲ ನಾನು. ಯಾಕಂದ್ರೆ ಇವರು ನಮ್ಮ ಅಣ್ಣ ಅವರು ಇರೋದು ಇಲ್ಲಿ ಕುರುಬರೋಣಿಯಲ್ಲಿ, ನಾನಿರೋದು ಕಾಳಿದಾಸ ಹೈಸ್ಕೂಲ್ ಹತ್ರ ಇದ್ದೀನಿ. ಸ್ವಲ್ಪ ಸಂಪರ್ಕ ಕಮ್ಮಿ ನನಗೆ.
ಎಷ್ಟು ವರ್ಷದಿಂದ ಪರಿಚಯ ಇತ್ರಿ ಇವರು?
ಯಾರು
ಇವರಿಬ್ರು ಅದ್ರ ಬಗ್ಗೆ ಏನಾರ ಗೊತ್ತಾ?
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಕೇಳಿದ್ರೆ ಗುರ್ತಾಗುತ್ತೆ. ನಾನು ಈಗೇನಾಗ ಬರೋಂಥ ಬೇರೆ ಅನ್ನೋ ವಿಚಾರಕ್ಕೆ ನೋಡಕ್ಕೆ ಬಂದಿದ್ದೆ. ನಮ್ಮ ಅಣ್ಣನ ಮಗ ಅನ್ನೋದು ಇದು ಮತ್ಸ ತಗೊಂಡು ಕುತ್ತಿಗೆ ಹೊಡೆದಾರ, ಕುತ್ತಿಗೆ ಕೊಯ್ದಾರ.
ಏನ್ ತಗೊಂಡ್ ಹೊಡೆದ ಸರ್? ಮಚ್ಚನು ಅಲ್ಲೇ ಬಿದ್ದವಲ್ಲ.
ನನಗೆ ಬಹುಶಃ ಇಲ್ಲಿ ಆಗ ಗುಸು ಗುಸು ಮಾತಾಡೋದು ಏನು, 4 ಜನ ಇದ್ರು, 3 ಓಡಿಗ್ಯಾರ, ಒಬ್ರು ಹೋಗಿ ಸರೆಂಡರ್ ಆಗ್ಯಾರ ಅನ್ನೋ ವಿಷಯ
ಈಗ ಸಾದಿಕ್ ಅನ್ನೋ ವ್ಯಕ್ತಿ ಒಬ್ಬರು ಶರಣರಾಗಿದ್ದಾರೆ.
ಗುರುತು, ಅಷ್ಟೇ ಗುರುತು ನನಗೆ. ನಾನು ಯಾಕಂದ್ರೆ ನಿಮ್ಮಂಗೆ ಬಂದವ ನಾನು, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ
ಅದೇ ಅದೇ
ಆತನ ಮದುವೆ ಆಗೈತೆ.
ಇಲ್ಲ. ಇಲ್ಲ, 27 ವಯಸ್ಸದವು, ಇನ್ನ ಮದುವೆ ಈಗ ಇದ್ರಾಗ ಮಾಡ್ಬೇಕಂತ ಮಾಡಿದ್ದೀವಿ.
ಫಿಕ್ಸ್ ಆಗಿತ್ತಾನೆ ಇಲ್ರಿ?
ಎಲ್ಲ ಫಿಕ್ಸ್ ಮಾಡ್ಬೇಕಂತ ಮಾಡಿದ್ದೀವಿ. ಕಾರ್ತಿಕ್ ಮಾಸದಾಗ ಒಬ್ಬನೇ ಮಗ ನಮ್ಮ ಅಣ್ಣನಿಗೆ.
ಇದು ನೋಡಿದ ತಕ್ಷಣ ಮತ್ತೆ ಅವರ ಕಾಕ ಯಮನೂರು, ನಮ್ಮ ಯಮನೂರು ನಾಯಕ್ ಮತ್ತು ನಮ್ಮ ಅಬ್ದಿನ್ ರಾಮಣ್ಣ ಅಂದ್ರೆ ನಾವು ಹುಟ್ಟಿ ಇರ್ತಕ್ಕಂಥ ತೆಗ್ಗಿನಕೇರಿ ಮುಂದಿರ್ತಕ್ಕಂಥ ಕುರುಬರೋಣಿ ಹುಡುಗ ಅವನು.
ನೆನ್ಪಟ್ಟಿಸ್ತವ್ರು.
ಮತ್ತು ನೋಡಿ ಮತ್ತು ಅವ್ರ ತಂದೆ ತಾಯಿ ಬಂದರು. ಬಂದು ನೋಡಿ ಅದ ಅವರು ಹತ್ತಾಕತ್ತಿದ್ರು, ಅವರು ಸಮಾಧಾನ ಮಾಡಿದ್ರು.
ಈಗ ಒಬ್ಬ ಆರೋಪಿಯನ್ನು ಕೂಡ ಇವ್ರನ್ನ ಹೊಡೆದವ್ರು ಶರಣರಾಗ್ಯಾರ ಸಾದಿಕ್ ಅಂತ ಹೇಳಿ.
ಸರೆಂಡರ್ ಆಗಿದ್ದಾರೆ.
ನಿಮ್ಮ ವಾರ್ಡ್ನಾಗ ಹಿಂಗೈತಿ ಏನೋ ಪ್ರೀತಿ
ಏನದು ಅದೇನಾರು ಗೊತ್ತಿತ್ತ?
ಅದ್ರ ಬಗ್ಗೆ ಯಾರು ಇದು ಅದ್ರ ಬಗ್ಗೆ ನನಗೆ ಇಲ್ಲ
ವಿಚಾರಕ್ಕೆ ಏನೋ ಅಂತಾರ, ಅದ್ರ ಬಗ್ಗೆ ನೀವು ಮೆಂಬರ್ ಆಗಿ ನಿಮ್ ಗಮನಕ್ಕೆ ಏನಾರ ಇತ್ತಾ?
ನಿಮ್ಗೇನು ಗಮನಕ್ಕೆ ಇತ್ತ?
ಇಲ್ಲ, ಇದು ಯಾಕಂದ್ರೆ ನಮ್ಮ ಈ ಏರಿಯಾದ ನಮ್ಮ ವಾರ್ಡಿನ ಸಂಬಂಧ ಇಲ್ಲ.
ಹಾ ಹಾ ಹಾ
ಅಥವಾ ಹೋಗೋ ಟೈಮ್ನಲ್ಲಿ ಇಲ್ಲಿ ಆಗೈತೆ ಅದು. ಯಾರು ಅದಾರ ಯಾರು ಅದಾರ ಅದು ನನಗೆ ಏನೋ ಬಗ್ಗೆ ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ.
ಹಾ
ನನಗೆ ಹಿಂಗಾಗೈತೆ ಅಂದ ತಕ್ಷಣ ಆ ಸ್ಥಳಕ್ಕೆ ನಾನು ಬಂದೆ. ಬಂದಾಗಲೇ ನಮ್ಮ ವರಿಷ್ಠ ಅಧಿಕಾರಿಗಳು ಕೂಡ ಬಂದಿದ್ದರು ಸ್ಥಳಕ್ಕೆ.
ಈ ತರ ಆಗಿತ್ತ ಯಾವಾಗಾರ? ಹಿಂಗ ನಡು ರೋಡ್ನಾಗ ಹಿಂಗ್ ಕೊಲೆ ಮಾಡ್ತಾರ ಅಂದ್ರೆ ಏನಾಯ್ತು?
ಇಲ್ಲ, ನಾನು ಭಾಳ ವರ್ಷಗಳ ಫಸ್ಟ್ ನೋಡಿ ಕೊಪ್ಪಳದಲ್ಲಿ ನಾನು ಮೊದಲನೇ ಬಾರಿಗೆ ಇದು ನೋಡಿ ಸ್ಟಾಕ್ ಆಗಿದ್ದು.
ಶಾಕ್ ಆಗಿರ್ ನೀವು?
ಸರ್, ಯಾರು ಕೂಡ ಈ ಥರ ಮಾಡಿರೋ ತಪ್ಪೇ ಅಲ್ಲ ಸರ್. ಏನೇ ಇದ್ರು ಕೂಡ ಅದನ್ನ ಬಗ್ಗೆ
ಇಲ್ಲ, ತಪ್ಪು ತಪ್ಪೆ ತಪ್ಪೇ ರೀ, ತಪ್ಪೇ.
ಹಾ,
ಬಟ್ ಈ ರೀತಿ ಆಗಬಾರ್ದಿತ್ತು.
ಏನ್ ರೀಸನ್ ಇರ್ಬೋದು ಅಂತ ಏನ ನಿಮ್ಗೆ ಏನ್ ರೀಸನ್ ಇರ್ಬೋದು ಅಂತ ಏನ್ ನಿಮ್ಗೆ ಒಂದಿದು ಪ್ರೈಮರಿ ಆಗಿ ನಿಮ್ಗೆ ಏನೋ ಗೊತ್ತಿರೋಂಥ ಮಾಹಿತಿ?
ಇಲ್ಲ, ಅದ್ರ ಬಗ್ಗೆ ಇನ್ನೂ ನನಗೆ ಏನು ಇಲ್ಲ, ಗೊತ್ತಿಲ್ಲ, ನನಗೆ ಏನು ಐಡಿಯಾ ಇಲ್ಲ ಅದ್ರ ಬಗ್ಗೆ.
ಓಕೆ ಓಕೆ.
ಹಾಂ.